ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ.
ಹಾಯ್ ಫ್ರೆಂಡ್ಸ್, ನಮ್ಮ ಆಂಟಿ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ please. Thank you.
Thank you. ಇವತ್ತು ನಮ್ಮ ಮನೇಲಿ ಎರಡೆರಡು ಬಾಣಂತಿ ಇರೋದ್ರಿಂದ ನಮ್ಮ ಅತ್ತಿಗೆಯವರು ರವೆ ಹಿಟ್ಟು ಮಾಡೋಣ ಅಂತ ಹೇಳಿದ್ದಾರೆ. ಸೊ ರವೆ ಹಿಟ್ಟು ಬಾಣಂತಿಯರಿಗೆ, ಎಸ್ಪೆಷಲಿ ಬಾಣಂತಿಯರಿಗೆ ಹಾಲು ಬರಲ್ಲ ಕೆಲವ್ರಿಗೆ. ಸೊ ರವೆ ಹಿಟ್ಟು ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ. ಜೊತೆಗೆ ಬೆಳಗಿನ ಟಿಫನ್ಗೆ ಅದು ತಗೊಳ್ಳೋದ್ರಿಂದ ತುಂಬ ಪೌಷ್ಟಿಕಾಂಶದಿಂದ ಕೂಡಿರುತ್ತೆ. ಇದನ್ನು ಮಕ್ಕಳು ಕೂಡ ತಿನ್ಬೋದು. ಹಾಗೆ ಆಗುವಂಥ ಒಂದು ಟಿಫನ್. ಸೊ ಬನ್ನಿ ನೋಡೋಣ, ನಮ್ಮ ಅತ್ತಿಗೆ ಹೇಗೆ ಮಾಡ್ತಾರೆ ನೋಡೋಣ. ಸೊ ಮೊದಲಿಗೆ ರವೆ ಹಿಟ್ಟಿಗೆ ರವೆ ಬೇಕು, ಹಾಗೆ ಕೊಬ್ಬರಿನ ಆಲ್ರೆಡಿ ತುರ್ಕೊಂಡು ಇಟ್ಕೊಂಡಿದ್ದಾರೆ. ಮತ್ತು 1 ಕಪ್ ಹಾಲು, 2.5 ಹೆಚ್ಚು ಬೆಲ್ಲ, ಬೆಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಮತ್ತು ಏಲಕ್ಕಿ ಪೌಡರ್, ತುಪ್ಪ ಮತ್ತು ಎಣ್ಣೆ. ಸೊ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡು ಮೊದಲಿಗೆ ಬೆಲ್ಲನ ಪಾಕ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಬೆಲ್ಲನ ಕುದಿಸ್ಕೊಂಡು ಇಟ್ಕೋಬೇಕು, ಯಾಕಂದರೆ ಬೆಲ್ಲದಲ್ಲಿ ತುಂಬ ಕಲ್ಲಿರುತ್ತೆ. ಸೊ ಪಾಕ ಮಾಡಾದಮೇಲೆ ಅದನ್ನು ಸೋಸ್ಕೋಬೇಕು. ಬೆಲ್ಲದಲ್ಲಿ ಕಲ್ಲಿರೋದ್ರಿಂದ ಅದನ್ನು ಸೋಸ್ಕೊಳ್ಳಿ. ಹಾಗೆ ಪಾಕಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾವು 1 ಕಪ್ ಮಾತ್ರ ಹಾಕ್ತಿದ್ದೀವಿ. ಸೊ ಇದು ಕುದಿಯೋ ತನಕ ವೆಯ್ಟ್ ಮಾಡಬೇಕು. ಕುದ್ದಾದಮೇಲೆ ಇದಕ್ಕೆ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡಬೇಕು. ಸೊ ಏಲಕ್ಕಿ ಪೌಡ್ರ್ ಮಿಕ್ಸ್ ಮಾಡಿ ಅದು ಕುದಿಯೋ ತನಕ ವೆಯ್ಟ್ ಮಾಡಿ ಮತ್ತೆ ಅದಕ್ಕೆ ತುರ್ಕೊಂಡಿರುವಂಥ ಕೊಬ್ಬರಿನ ಹಾಕಬೇಕು. ಕೊಬ್ಬರಿನ ಮುಂಚಿತವಾಗಿ ಹಾಕಬೇಕು, ಯಾಕಂದರೆ ಅದು ಬೇಯಬೇಕಲ್ವ. ಸೊ ಮುಂಚಿತವಾಗಿ ಕೊಬ್ಬರಿನ ಹಾಕಬೇಕು. ಕೊಬ್ಬರಿ ಹಾಕಿದ ನಂತರ ಇದಕ್ಕೆ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಸೊ ತುಪ್ಪ ಏನಕ್ಕೆ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು, ಟೇಸ್ಟ್ ಇರುತ್ತೆ. ಜೊತೆಗೆ ರವೆ ಜೊತೆಗೆ ಅದು ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಸೊ ಇದನ್ನು ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಯಾಕಂದರೆ ಇದು ಕೊಬ್ಬರಿ ಹಾಕಿರೋದ್ರಿಂದ ಅದು ಚೆನ್ನಾಗಿ ಬೇಯಬೇಕು, ಜೀರ್ಣ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕುದಿಸ್ಬೇಕು. ಕುದ್ದಿದ ನಂತರ ನಾವೇನು ರವೆ ಇಟ್ಕೊಂಡಿದ್ದೀವಿ, 1 ಕಪ್ ರವೆನ ಇಲ್ಲಿಗೆ ಮಿಕ್ಸ್ ಮಾಡ್ತಾಯಿದ್ವಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಾಗದೇ ಇರೋಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆನ ನಿಧಾನಕ್ಕೆ ಹಾಕಿದ್ರೆ ಗಂಟಾಗಲ್ಲ. ಸೊ ರವೆನ ಫಾಸ್ಟಾಗಿ ಒಂದೇ ಸಲ ಹಾಕ್ಬಿಟ್ರೆ ಅದು ಗಂಟಾಗುತ್ತೆ. ಸೊ ನಿಧಾನಕ್ಕೆ ರವೆ ಹಾಕಿದ್ಮೇಲೆ ನಿಧಾನಕ್ಕೆ ತಿರುಕೊಂಡ್ರೆ ಒಂದು ಹದವಾಗಿ ಬರುತ್ತೆ ಇದು. ಸೊ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಏನು ಅಂತ. ಹದವಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಕೊಟ್ಟು, ಗ್ಯಾಸ್ನ ಲೋ ಫ್ಲೇಮಲ್ಲಿ ಕೊಟ್ಬಿಟ್ಟು ನಿಧಾನಕ್ಕೆ ಹದವಾಗಿ ತಿರುಗಿದ್ರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ನೋಡಿ, ಸೇಮ್ ಮುದ್ದೆ ಮಾಡ್ತಿರಲ್ಲ, ಸೇಮ್ ಅದೇ ರೀತಿ ಅತಿ ಈಸಿಯಾಗಿ ಆಗುವಂಥ ಟಿಫನ್ ಇದು. ಸೊ ಬಾಣಂತಿಯರಿಗೆ ತುಂಬ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಮಾಡಿಕೊಡಿ ನಿಮ್ಮ ಮನೇಲಿ ಇದ್ದರೆ. ಸೊ ಇದು ರೆಡಿಯಾಗಿದೆ. ಇದಕ್ಕೆ ಪ್ಲೇಟ್ ಮುಚ್ಚೋಣ, ಯಾಕಂದರೆ ಪ್ಲೇಟ್ ಮುಚ್ಚಿದ್ರೆ ಸ್ವಲ್ಪ ಬೇಗ ದಮ್ ಆಗುತ್ತೆ. ಕಡಿಮೆ ಫ್ಲೋ ಕೊಟ್ಬಿಟ್ಟು ಬೇಗ ಅದು ಹದವಾಗುತ್ತೆ. ಸೊ ರೆಡಿಯಾಗಿದೆ. ನಮ್ಮ ಅತ್ತಿಗೆ ಇದನ್ನು ಮುದ್ದೆ ಕಟ್ತಾಯಿದ್ದಾರೆ. ಸೇಮ್ ಮುದ್ದೆ ಮಾಡಿರೋ ರೀತಿಯೇ ಇದೆ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಹೇಗಿದೆ ಅಂತ ನಮ್ಮ ಅಣ್ಣನ ಮಗಳು ಹೇಳ್ತಾಳೆ, ಕೇಳೋಣ ಬನ್ನಿ. ಹೇಗಿದೆ ಮಗಳು?
ರೆಡಿ ಆಗಿದೆ ಫ್ರೆಂಡ್ಸ್.
ಈಗ ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಿ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಬಾಣ್ತಿರ್ಗೂ ಕೊಡ್ಬೋದು ಫ್ರೆಂಡ್ಸ್.
ಬಾಣ್ತಿರ್ಗೂ
ಟ್ರೈ ಮಾಡಿ ನೀವು ಒಂದ್ಸಲ.
ಸೊ ರುಚಿಕರವಾದ ರವೆ ಹಿಟ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ, ಚೆನ್ನಾಗಿ ತಿನ್ನಿ. Thank you.